ಬಹುದಿನಗಳ ಬೇಡಿಕೆಯಾದ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ. ಕಿತ್ತೂರು ಕ್ಷೇತ್ರದಲ್ಲಿ ಎರಡು ಇಂದಿರಾ ಕ್ಯಾಂಟೀನ್ಗಳ ಉದ್ಘಾಟನೆ ಇಂದು ನಡೆಯಿತು. ಕಿತ್ತೂರು ಪಟ್ಟಣ ಮತ್ತು ಎಂ ಕೆ ಹುಬ್ಬಳ್ಳಿ ಪಟ್ಟಣದಲ್ಲಿ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ನಡೆಯಿತು. ಬಡವರಿಗೂ ಮತ್ತು ಮಧ್ಯಮ ವರ್ಗದ ಜನರಿಗೂ ಅನುಕೂಲವಾಗುವಂತೆ ಈ ಯೋಜನೆ ಜಾರಿಗೆ ತರಲಾಗಿದೆ. ಕಿತ್ತೂರು ಕ್ಷೇತ್ರದಲ್ಲಿ ಬಹುದಿನಗಳ ಬೇಡಿಕೆಯಾದ ಕಿತ್ತೂರಿನ ಇಂದಿರಾ ಕ್ಯಾಂಟೀನ್ ಅನ್ನು ಕಿತ್ತೂರು ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಎಂ ಕೆ ಹುಬ್ಬಳ್ಳಿ ಪಟ್ಟಣದಲ್ಲಿ ಹೊಸ ಅಂಗನವಾಡಿ ಕೇಂದ್ರ ಹಾಗೂ ನಮ್ಮ ಕ್ಲಿನಿಕ್ಗೂ ಉದ್ಘಾಟನೆ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಅವರು, ರಾಜ್ಯ ಸರ್ಕಾರ ಜನಸಾಮಾನ್ಯರ ಹಿತದೃಷ್ಟಿಯಿಂದ ಈ ಯೋಜನೆಯನ್ನು ಜಾರಿಗೆ ತಂದಿದ್ದು, ಇಂದಿರಾ ಕ್ಯಾಂಟೀನ್ಗಳ ಮೂಲಕ ಸಾವಿರಾರು ಬಡ ಜನರು ದಿನನಿತ್ಯದ ಆಹಾರದ ಸೌಲಭ್ಯ ಪಡಿತಾ ಇದ್ದಾರೆ ಅಂತ ಹೇಳಿದರು.
ಅಧ್ಯಕ್ಷರ, ಸರ, ನೀವು ಮಾಡ್ರಿ, ನೀವು ಮಾಡ್ಬಿಡ್ರಿ. ಅಧ್ಯಕ್ಷರ.
ಈ ಕಡೆ ಬಾರೋ.
ನಡಿಪ ನಡಿಪ ನಡಿಪ. ರಾಘು, ಒಳಗಡೆ ಹೋಗಪ್ಪ. ರಾಘು, ಹಿಂಗಾಸ್ ಹೋಗು. ಹುಬ್ಬಳ್ಳಿ ಸಾವ್ಕಾರು ನೀನು ಬ್ಯಾಗರಲ್ಲ ಅಲ್ಲಿ ಇಡುವಪ್ಪ.
ಬರ್ರಿ. ಒಂದ್ ಸ್ವಲ್ಪ ಆ ಕಡೆ ಹೋಗ್ರಿ, ಮುಂದ್ ಹೋಗ್ರಿ ನೀವು. ಆ ಕಡೆ ಹೋಗ್ರಿ, ಮುಂದ್ ಹೋಗ್ರಿ. ಸ್ವಲ್ಪ ಈ ಕಡೆ ಬರ್ರಿ, ಸ್ವಲ್ಪ ಸೈಡ್ ಸರಿ, ಹಿಂದ್ ಸರಿ. ಆ ಸೈಡ್ ಹೋಗ್ರಿ, ಆ ಸೈಡ್ ಹೋಗ್ರಿ, ಆ ಸೈಡ್.
ನೋಡ್ರಿ ಹಿರಿಯರ್, ನೋಡ್ರಿ ಹಿರಿಯರ್ ನೋಡ್ರಿ.
ಅದಾರ ಹಿಂದ್ ಬರ್ರಿ, ಹಿಂದ್ ಸರಿ.
ಸರಿ ಬಾ.
ನೀವು ಇಲ್ಲ.
ಅವ್ರ ಕರಿ ಲೇಡೀಸ್ ಮೆಂಬರ್ ಬರ್ರಿ. ಬರ್ರಿ. ಸ್ವಲ್ಪ ಎಂತ ಸರಿ ಎಲ್ಲಾರು ಅವ್ರು ತಗೋರಿ, ತಗೋ ಅಕ್ಕಗಳು ಕೊಡ್ರಿ. ನೀವು ಬರ್ರಿ ಮುಂದ.
ಈ ಕಡೆ ಬರ್ರಿ ಸೈಡ, ಈ ಕಡೆ ಸೈಡ್ ಬರ್ರಿಪ್ಪ.
ಬರ್ರಿ ಮುಂದ ಎಲ್ಲಾರು ಬರ್ರಿ ಬರ್ರಿ ಬರ್ರಿ.
ಒಂದ್ ಒಂದ್ ಸೈಡ್ ಬರ್ರಿ.
ಎಲ್ಲ ಮುಂದ್ ಬರ್ರಿ. ಮುಂದ್ ಬರ್ರಿ ಎಲ್ಲ. ನಂದೇನ್ ತಗೋರಪ್ಪ ಮಾರ್ರೆ, ಏನ ತಗೋ. ಎಲ್ಲಾರು ಕೈ ಹಿಡಿದಲ್ಲ ರಿಬ್ಬನ್ ಮುಂದ್ ಮುಂದ್ ಬರ್ರಿ ಮೆಂಬರ್ಗಳೆಲ್ಲ.
ಸರ್, ನೀವು ಬರ್ರಿ ಸರ್. ಸರ್, ನೀವು ಮುಂದಕ್ಕೆ ಬರ್ರಿ ಸರ್. ಸರ್, ಇಲ್ಲಿ ನೋಡಿ. ಹಾ, ಫೋಟೋ ಫೋಟೋ ಫೋಟೋ. ಹಾ, ಓಕೆ. ಕಟ್ ಮಾಡು. ಫೋನ್ ಬಂದಿದ್ದು ಹೇಳ್ಬೇಕು ಮೇಲೆ ಇಟ್ಕೊ.
ನೀವು ಆ ಕಡೆ ಬರ್ರಿ.
ಖಾನಾಪುರ ಹಂಗೆ ಆಗೈತೆ ಸರ್. ಖಾನಾಪುರ ಹಂಗೆ ಆಗೈತೆ.
ಹೆಂಗ?
ಖಾನಾಪುರ ಹಂಗೆ ಆಗೈತೆ.
ಏ ನಮ್ದು ಹಂಗಿಲ್ಲ, ಅದಕ್ಕೆ ಡಿಲೇ ಮಾಡಿದ್ ನಾವ.
ಹಾ.
ನಾವು ಡಿಲೇ ಮಾಡಿದ್ದಂದ್ರೆ ಇಂದ ಚಾಲು ಆದ್ರೆ ಒಂದ್ ನಿರಂತರ ಓಡ್ಬೇಕಲ್ಲ.
ಎಲ್ಲದಕ್ಕೆ ಸರ್ ಮನ್ಸು ಮಾಡ್ಬೇಕು.
ಮಾಮೂಲು. ಮುಂದೆ ಬಾ ಸಾಹೇಬ್ರೆ. ಸಾಹೇಬ್ರೆ,
ಉದ್ಘಾಟಕರಾಗಿ ಆಗಮಿಸಿದಂತಹ ನಮ್ಮ ಕಿತ್ತೂರು ಕ್ಷೇತ್ರದ ಜನಪ್ರಿಯ ಜನಾನುರಾದಂತಹ ಶಾಸಕರಂತಹ ಸನ್ಮಾನ್ಯ ಶ್ರೀ ಬಾಬಾ ಸಾಹೇಬ್ ದೇವ್ ಪಾಟೀಲ್ ಅವರಿಗೆ ಈ ಪಟ್ಟಣ ಪಂಚಾಯಿತಿ ವತಿಯಿಂದ ಹಾಗೂ ಎಂ ಕೆ ಹುಬ್ಬಳ್ಳಿಯ ಪಟ್ಟಣದ ವತಿಯಿಂದ ತುಂಬ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರುತ್ತೇನೆ. ಇವರಿಗೆ ನಮ್ಮ ಪಂಚಾಯಿತಿಯ ಅಧ್ಯಕ್ಷರು ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಕನಸಿನ ಕೂಸಾಗಿತ್ತು ಸರ್ ಇಂದಿರಾ ಕ್ಯಾಂಟೀನ್. ಏನು ಹೇಳ್ತೀರಾ?
ಡೆಫಿನೆಟ್ಲಿ ಅತಿ ಅವಶ್ಯಕ. ಯಾಕಂದ್ರೆ ಪಟ್ಟಣಗಳಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಅದಾವ.
ನೀ ಯಾಕಡೆ ಹಿಂದೆ ತಗೋ, ಹಿಂದೆ ತೋನಿ.
ನಾನಾ ಕ್ಯಾಟಗರಿ ಮಂದಿ ಇರ್ತೈತಿ, ದುಡಿ ವರ್ಗ ಇರ್ತೈತಿ, ಸ್ಟೂಡೆಂಟ್ಸ್ ಇರ್ತಾವು, ಮತ್ತೊಂದೊಂದು ಯಾವ್ದಾವ ಮಧ್ಯಮ ವರ್ಗೀಯ ಇರ್ತೈತಿ. ಅವರಿಗೆ ಅನುಕೂಲ ಆಗುವಂಥ ದೃಷ್ಟಿಯಿಂದ ಈ ಕ್ಯಾಂಟೀನ್ಗಳ ಅವಶ್ಯಕತೆ ಬಹುತೇಕ ಇವತ್ತು ಕಿತ್ತೂರು ಹಾಗೂ ಎಂ ಕೆ ಹುಬ್ಬಳ್ಳಿಯಲ್ಲಿ ಎರಡು ಕಡೆ ಪ್ರಾರಂಭ ಮಾಡಿದ್ವು. ಭಾಳಷ್ಟು ಊರಿನಿಂದ ಪಟ್ಟಣದಿಂದಲೇ ಅಂತ ವಲಸೆ ಬರ್ತಿರ್ತಾರೆ ದುಡಿ ವರ್ಗ. ಆ ಆ ವರ್ಗಕ್ಕೆ ಅನುಕೂಲ ಆಗುವಂಥ ದೃಷ್ಟಿಯಿಂದ ರಾಜ್ಯ ಸರ್ಕಾರ ಅತಿ ಕನ್ಸೆಷನಲ್ ರೇಟ್ನಲ್ಲಿ ಅವರಿಗೆ ಮುಂಜಾನೆ ಉಪಹಾರ, ಮಧ್ಯಾಹ್ನ ಊಟ, ಸಂಜೆ ಊಟ ಕೂಡ ಕೊಡುವಂಥದ್ದು ಮಾಡಿ ಮಾಡಿ ಐದು ರೂಪಾಯಿ ಹತ್ತು ರೂಪಾಯಿ ಬಹುತೇಕ ಏನೂ ಸಿಗೋದಿಲ್ಲ ಇವತ್ತಿನ ಇದಕ್ಕೆ. ಮೇಲಿನ ವದ ವಂತಿಗೆಯನ್ನು ಸರ್ಕಾರ ಭರಿಸ್ತೈತಿ. ಎಲ್ಲರಿಗೂ ಒಳ್ಳೆ ಊಟ ಸಿಗಬೇಕು, ತಿಂಡಿ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ಸರ್ಕಾರ ಮಾಡೈತಿ. ಅದ್ರ ಸದುಪಯೋಗ ಇದ್ದಂಥ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಇದ್ದಂಥ ಬಡಗವರು, ಬಡವರ್ಗದ ಮಂದಿ ತಗೊಳ್ಬೇಕಂತ ನಾವು ರಿಕ್ವೆಸ್ಟ್
ಸರ್, ಇದು ಇಂದಿರಾ ಕ್ಯಾಂಟೀನ್ ಮಾಡಿದಾರಲ್ಲ, ಇದ್ರದ್ದು ಕ್ವಾಲಿಟಿ ಚೆಕಿಂಗ್ ಯಾರು ಸರ್? ಪಟ್ಟಣ ಪಂಚಾಯತಿ ಅವ್ರು ನೋಡ್ಕೋತಾರ ಸರ್?
ಹ್ಞೂ, ಪಟ್ಟ ಪಟ್ಟಣ ಪಂಚಾಯತಿ ಅವ್ರು ಏನೂ ಇಲ್ಲ, ಸೂಪರ್ವಿಷನ್ ಸುಮ್ಮ.
ಹಾಂ ಸರ್.
ಅದಕ್ಕೆ ಆದಂಥ ಒಂದು ಟೀಮ್ ಐತಿ, ಡೈಲಿ ಸೂಪರ್ವೈಸರ್.
ಸರ್, ಕಿತ್ತೂರು ಕ್ಷೇತ್ರದಲ್ಲಿ ಎಷ್ಟು ಒಟ್ಟಾರೆಯಾಗಿ ಎಷ್ಟು ಓಪನ್ ಮಾಡ್ತಾ ಇದ್ದೀವಿ?
ಎರಡು ನಮಗೆ ಅವಶ್ಯ ಅವ ಅವಕಾಶ ಇರೋದೇ ಎರಡು ಊರಿಗೆ. ಇದು ಕೊಡೋದನ್ನ ಪಟ್ಟಣ ಪಂಚಾಯತಿ ಮತ್ತು ನಗರ ಪ್ರದೇಶಗಳು ಕೊಡುವಂಥದ್ದು. ನಮ್ಮಲ್ಲಿ ಬರುವ ಎರಡು ಊರ, ಎರಡು ಊರಿಗೆ ಒಂದೊಂದು ಮಾಡಿದ್ವಿ.
ಸರ್, ಕೊನೆ ಸರ್ ಕೊನೆದಾಗಿ ಎಂ ಕೆ ಹುಬ್ಬಳ್ಳಿ ಗ್ರಾಮಕ್ಕೆ ಇಂದಿರಾ ಕ್ಯಾಂಟೀನ್ ಮಾಡಿದ್ರಿ, ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಅದೇ ರೀತಿ ಎಂ ಕೆ ಹುಬ್ಬಳ್ಳಿ ಹುಬ್ಳಿ ಆಗಲ್ಲ ಅಂತ ಆರ ಆಗ್ರಹ ಇದೆ ಸರ್. ಹುಬ್ಳಿ, ಕಿತ್ತೂರು ಹುಬ್ಳಿ ಆಗಲ್ಲ ಅಂತ ಹೇಳಿ
ಇದನ್ನ ನಿಮ್ಮ ಆಗ್ರಹನ ಆಲ್ರೆಡಿ ಒಂದು ವರ್ಷ ಹಿಂದ್ಗಡೆ ಮಾತಾಡಿ ಮಾತಾಡಿ ಅದು ಇದರ ಹಂತದಲ್ಲಿ ನಡೆದೈತಿ.
ಹಾ, ತಮ್ಮೆಲ್ಲ ಮನವಿ ಮಾಡಿದ್ದಾರೆ ಸರ್.
ಅದರದಾದಂಥ ನಿಯಮ ಅದಾವ. ತಾಲೂಕ ಇದ್ರೂ ಕೂಡ ಎರಡು ಹೋಬಳಿ ಕೊಡ್ಬೇಕಂತ ಐತಿ. ನಮ್ಮ ಚಿಕ್ಕ ತಾಲೂಕ ಆದ್ರಿಂದ ಇದು ಒಂದೇ ಹೋಬಳಿಯನ್ನ ಇದನ್ನ ತಾಲೂಕು ಮಾಡಿದಂಥದ್ದು ಐತಿ. ಯಾಕಂದ್ರೆ ಹದಿನಾರರಿಂದ ಹದಿನೇಳು ಪಂಚಾಯತಿ ಒಳಗೊಂಡಂತ ಒಂದು ತಾಲೂಕು ಇದು.
ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಾ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬಾರದು, ನಾನು ಅದನ್ನು ಬಯಸುವುದಿಲ್ಲ ಅಂತ ಹೇಳಿದರು.
ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದು. ಈ ಕ್ಯಾಂಟೀನ್ ಉದ್ಘಾಟನೆ ಸಮಾರಂಭದಲ್ಲಿ ಪಾಲ್ಗೊಂಡಂತ ಎಲ್ಲ ಹಿರಿಯ ಅಧಿಕಾರಿಗಳೇ ಹಾಗೂ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರೇ, ಇಲ್ಲಿ ನೆರೆದಂತ ಯಾವತ್ತೂ ಎಂ ಕೆ ಹುಬ್ಳಿಯ ಹಿರಿಯಂದಿರೇ ಹಾಗೂ ನನ್ನ ಯುವ ಮಿತ್ರರೇ, ಈ ಯೋಜನೆ ಬಹುತೇಕ ಬಹಳಷ್ಟು ಬಡ ಜನರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ರಾಜ್ಯ ಸರ್ಕಾರ ಹಲವಾರು ಕಡೆ ಈಗಾಗಲೇ ಪ್ರಾರಂಭ ಮಾಡಿದೆ. ಇದು ಅನ್ನ ಭಾಗ್ಯ ಕೊಡೋದು ಒಂದು ರೀತಿ, ಇನ್ನೊಂದು ವರ್ಗ ಅತಿ ಕಡು ಬಡವರಿಗೆ ಕಡು ಬಡವರಿಗಾತು, ನಿಮ್ಮ ಪೌರ ಕಾರ್ಮಿಕರಾತು, ಮತ್ತೊಂದು ಏನಾದ್ರು ಸರ್ವಿಸ್ ಮಾಡುವಂತ ಕೆಳವರ್ಗದ ಜನರಿಗೆ ಅನುಕೂಲ ಆಗಲಿ, ಆ ಹಸಿವಿನ ಹೊಟ್ಟೆಯನ್ನ ತುಂಬಿಸುವಂತ ಕೆಲಸ ರಾಜ್ಯ ಸರ್ಕಾರ ಮಾಡೋದು. ಈ ಯೋಜನೆ ಬಹುತೇಕ ಬಹಳಷ್ಟು ವರ್ಷದಿಂದ ಚಾಲು ಇದ್ರು ಕೂಡ ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿರ್ಕಿಲ್ಲ. ಜೊತೆಗೆ ಇವತ್ತ ಈ ವ್ಯಾಪ್ತಿ ಪಟ್ಟಣ ಪಂಚಾಯತಿ ಮತ್ತು ನಗರಸಭೆ ಅಂತ ಈ ದೊಡ್ಡ ಊರುಗಳಿಗೆ ಮಾಡುವಂಥದ್ದು. ಆದ್ರ ನಮ್ಮಲ್ಲಿ ಎರಡು ಊರು ಬರ್ತಾವ ನನ್ನ ಕ್ಷೇತ್ರಕ್ಕೆ ದೊಡ್ಡ ಅಂತಂದ್ರೆ ಪಟ್ಟಣ ಪಂಚಾಯತಿ ವ್ಯಾಪ್ತಿ ಇದ್ದಂಥವು, ಒಂದು ಎಂ ಕೆ ಹುಬ್ಬಳ್ಳಿ, ಇನ್ನೊಂದು ಕಿತ್ತೂರು. ಈ ಎರಡು ಊರಲ್ಲಿ ಇವತ್ತನ ಬಹುತೇಕ ಬಹಳ ದಿವಸದಿಂದ ರೆಡಿಯಾಗಿ ನಿಂತಾವ್. ನಮ್ಮದು ಉದ್ದೇಶ ಏನಿತ್ತು, ಎಂದು ಚಾಲು ಮಾಡ್ತಾವ ಮರು ದಿವಸದಿಂದ ಬಂದ್ ಆಗ್ಬಾರ್ದು ಅನ್ನುವಂಥದ್ದು. ಬಂದ್ ಆಗ್ಬಾರ್ದು, ಹಂಗ ಕೋಕ ಬಿಲ್ಡಿಂಗ್ ನಿಂದ್ರಿಸ್ಕೊಂಡ್ ನಿಂದಿರಬಾರ್ದು. ಇವತ್ತು ಪ್ರಾರಂಭ ಆದ್ರೆ ನಿರಂತರವಾಗಿ ಹೋಗ್ಬೇಕಾ.
ಒಂದು ಊಟ ತಯಾರಿಯಾಗಿ ನಿಮಗೆಲ್ಲರಿಗೂ ಮುಟ್ಟಬೇಕು ಅನ್ನೋಂಥ ಉದ್ದೇಶದಿಂದ ಸ್ವಲ್ಪ ಕಾರಣಾಂತರಗಳಿಂದ ಮುಂದೂಡ್ಕೊಂತ ಬಂದ್ವಿ. ಇವತ್ತು ಫುಲ್ ಫ್ಲೆಜ್ ಆಗಿ ಎಲ್ಲ ರೆಡಿ ಆಗೈತಿ. ಇದರ ಸದುಪಯೋಗ ಬಹುತೇಕ ಭಾಳಷ್ಟು ಕಾರ್ಮಿಕರದಾರು, ಅತಿ ಬಡವರ್ಗದ ಮಂದಿ ಐತಿ, ಬೇರೆ ಊರಿಂದ ಈ ಊರಿಗೆ ದುಡಿಯಾಕ ಬರೋರು ಅದಾರು, ಅದಲ್ಲದ ಸಾಕಷ್ಟು ಬಡ ವಿದ್ಯಾರ್ಥಿಗಳು ಅಲ್ಲಿಂದ ಇಲ್ಲಿಂದ ಕಲಿಯಾಕ ಬರ್ತಾರು. ಅವ್ರಿಗೆ ಹೋಗಿ ಬೇಡ ಟಿಫಿನ್ ಕಟ್ಕೊಂಡ್ ಬರೋಕ್ಕಾಗೋದಲ್ಲ, ಹೋಗಿ ಊಟ ಮಾಡಿ ಬಂದು ಹೊಳ್ಳಿ ಬರೋಕ್ಕಾಗೋದಲ್ಲ. ಆ ಉದ್ದೇಶದಿಂದ ಸರ್ಕಾರ ಇದನ್ನ ಮಾಡೈತಿ. ಅತಿ ಕಡಿಮೆ ದರದಾಗ, ಬಹುತೇಕ ಐದು ರೂಪಾಯಿದಾಗ ಏನು ಸಿಗ್ತೈತಿ ಹೇಳಿ ಈಗಿನ ಕಾಲದಾಗ? ಐದು ರೂಪಾಯಿದಾಗ ಏನೇನು ಸಿಗೋದಲ್ಲ.
ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ, ಕಿತ್ತೂರು ವಾಣಿ ನ್ಯೂಸ್, ಎಂಕೆ ಹುಬ್ಬಳ್ಳಿ.
ಎಲ್ಲಿ ಕೊಡು? ಒಂದೊಂದು ಹೌದಿಲ್ಲ? ಅಲ್ಲೇ ಅಲ್ಲೇ ಇಡು. ಎವ್ರಿ ಡೇ ಒಂದೊಂದು ಐಟಮ್ ಅಲ್ಲ, ಏನೇನು ಇದೆ?
ಹೌದು ಸರ್. ಮುಂಜಾನೆ ಸರ್ ಅವಲಕ್ಕಿ ಸರ್, ಇಡ್ಲಿ ಚಿತ್ರಾನ್ನ ಸರ್, ಇಡ್ಲಿ ಸರ್,
ಮಾಡೋ ಮರಯ.
ಇಡ್ಲಿ ಸರ್, ಅವಲಕ್ಕಿ ಸರ್, ಚಿತ್ರಾನ್ನ ಸರ್, ಅವಲಕ್ಕಿ ಉಪ್ಪಿಟ್ಟು ಸರ್. ಮೆನು ಹಚ್ಚಿ ಬಿಟ್ಟಿವಿ ಸರ್ ಅವಲಕ್ಕಿ.
ತಡಿ ತಡಿ, ಅದ ಒಂದು ಸ್ಪೂನ್ ಕೊಡ್ರಿ.
ನಮ್ಮ ಪಟ್ಟಣ ಪಂಚಾಯತಿ ಎಂ ಕೆ ಹುಬ್ಬಳ್ಳಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು, ಎಲ್ಲ ಗೌರವಾನ್ವಿತ ನಮ್ಮ ಊರಿನ ಹಿರಿಯರು, ಸಹೋದರರು, ಸಹೋದರಿ ಎಲ್ಲರಿಗೂ ನಾನು ಸ್ವಾಗತ ಕೋರಿ ಈ ಇಂದಿರಾ ಕ್ಯಾಂಟೀನ್ ಕುರಿತಂತೆ ಮಾತು ಹೇಳ್ತೇನೆ.
ಏ ರುದ್ರ ಹಿಡ್ಕೊ.
ಮಾನ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆದಂಥ ಇಂದಿರಾ ಕ್ಯಾಂಟೀನ್ ವಿಶೇಷವಾಗಿ ಬಡವರಿಗೆ, ಬಡವರ್ಗದವರಿಗೆ, ಮಕ್ಕಳು, ವಿಶೇಷವಾಗಿ ಕಾಲೇಜ್ ಮಕ್ಕಳಿಗೆ ಎಲ್ಲ ಬಹಳ ಅನುಕೂಲ ಆಗ್ತದೆ. ಶಾಲಾ ಮಕ್ಕಳಿಗೆ ಐದು ರೂಪಾಯಿ ಬೆಳಿಗ್ಗೆ ನಾಷ್ಟ ಸಿಗ್ತದೆ. ಮತ್ತು ಯಾವತ್ತೂ ಇದು ರಜೆ ಇರೋದಿಲ್ಲ, ಯಾವುದೇ ದಿವಸನೂ ರಜೆ ಇರೋದಿಲ್ಲ ಇದಕ್ಕೆ, ಸಂಡೇ ಅಂತ ಹೇಳಿ. ಮತ್ತು ಮಧ್ಯಾಹ್ನ ಹತ್ತು ರೂಪಾಯಿಗೆ ಊಟ ಮತ್ತು ಸಂಜೆನೂ ಸಹ ಹತ್ತು ರೂಪಾಯಿಗೆ ಊಟ ಸಿಗ್ತದೆ. ಉಳಿದಿದ್ದನ್ನ ಏನು ಎಕ್ಸ್ಟ್ರಾ ಅದು ಬರ್ತದೆ ನಮ್ಮ ಘನ ಸರ್ಕಾರದಿಂದ ಭರಿಸಲಾಗ್ತದೆ.
ಅದನ್ನ ಅದೇ ರೀತಿಯಾಗಿ ಇದನ್ನು ಸದುಪಯೋಗ ಪಡ್ಕೊ ಪಡಿಸ್ಕೋಬೇಕು ಅಂತ ಹೇಳಿ ಕೇಳ್ಕೊತೀನಿ. ವಿಶೇಷವಾಗಿ ಮಾನ್ಯ ಶಾಸಕರ ಪ್ರಯತ್ನ ಈ ವಿಷಯದಲ್ಲಿ ಎಂ ಕೆ ಹುಬ್ಬಳ್ಳಿ ಸಂಬಂಧಪಟ್ಟಂತೆ ಅವರ ಒಂದು ನೇತೃತ್ವದಲ್ಲಿ ಇಂದಿರಾ ಕ್ಯಾಂಟೀನ್ ಸಹ ಇಲ್ಲಿ ಸ್ಯಾಂಕ್ಷನ್ ಮಾಡಲಾಗಿದೆ ಸರ್ಕಾರದಿಂದ. ಮಾನ್ಯ ಮುಖ್ಯಮಂತ್ರಿಗಳು ಸಹ, ಮಾನ್ಯ ಉಪಮುಖ್ಯಮಂತ್ರಿಗಳು, ಘನ ಸರ್ಕಾರ ಈ ವಿಷಯದಲ್ಲಿ ವಿಶೇಷವಾಗಿ ಬಡವರ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಿ ಇಂದಿರಾ ಕ್ಯಾಂಟೀನ್ಗಳ ರಾಜ್ಯದಲ್ಲಿ ಎಲ್ಲ ಪಟ್ಟಣ ಪಂಚಾಯತ್, ಪುರಸಭೆ, ನಗರಸಭೆಗಳಲ್ಲಿ ಮತ್ತು ಮಹಾನಗರ ಪಾಲಿಕೆಗಳಲ್ಲಿ ನೀಡಲಾಗಿದೆ. ಅದನ್ನೆಲ್ಲ ಸದುಪಯೋಗ ಪಡಿಸಿಕೊಳ್ಳಬೇಕಂತ ಹೇಳಿ ತಮ್ಮೆಲ್ಲರೂ ಕೋರಿ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. Thank you.
ಆಯ್ತಲ್ಲ, ಮಂದ್ಯ ಮಂದಿ ಎಲ್ಲ ಅಂತಿದ್ದಲ್ಲ.
ಈ ಒಂದು ಕಾರ್ಯಕ್ರಮಕ್ಕೆ ಯೋಜನಾ ನಿರ್ದೇಶಕರು ಆದಂತಹ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಕಲಾದಿ ಸರ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿರುತ್ತಾರೆ. ಅವರನ್ನು ಸಹ ನಮ್ಮ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದ ಶ್ರೀ ಮಂಜುನಾಥ್ ಕಡ್ಕೊಳ್ಳ ಅವರು ಆತ್ಮೀಯವಾಗಿ ಸ್ವಾಗತಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ವಿ ಎಸ್ ತಡಸಲೂರ್ ಸರ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿರುತ್ತಾರೆ. ಅವರನ್ನು ಸಹ ಶ್ರೀ ದೊಡ್ಡಪ್ಪನ ಗಣಾಚಾರ್ಯ ಅವರು ಮಾಲಾರ್ಪಣೆಯೊಂದಿಗೆ ಸ್ವಾಗತಿಸಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಅದೇ ತರನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೂರು ಅತಿಥಿಗಳಾದ ಶ್ರೀ ರಜಪೂತ್ ಸರ್ ಅವರು ಆಗಮಿಸಿರುತ್ತಾರೆ. ಅವರನ್ನ ನಮ್ಮ ಸುಬಾನಿ ಭೈ ಅವರು ಮಾಲಾರ್ಪಣೆಯಿಂದ ಸ್ವಾಗತಿಸಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೀನಿ.